Friends, welcome back YouTube channel. Blog ಮಾಡ್ತಾಯಿದ್ದೀನಿ ಇವತ್ತು. ನಾನು ನನ್ನ ಮಗ ಓಡ್ತಾ ಇದ್ದೀವಿ ಹೊಲ್ದಕ್ಕೆ. ಅಲ್ಲೊಂದು ಮನೆ ಕಾಣಿಸ್ತೈತಲ್ಲ, ಅಲ್ಲಿ ಹೋಗ್ಬೇಕು ನಮ್ಮ ಹೊಲದ. ಯಾರು ಫಸ್ಟ್ ಅಂತ ಓಡ್ತಾ ಇದ್ದೋ. ಹೋದ ಸಲ ವೀಡಿಯೋ ಮಾಡಿದ್ದೀನಿ, ಸುಮ್ಮನಿರಿ, ಅದನ್ನ ಇದನ್ನು ಕನೆಕ್ಟ್ ಮಾಡ್ತೀನಿ. ಅವಾಗ ಫುಲ್ಲು ಮಳೆ ಇಲ್ಲಂತೆ ಎಲ್ಲ ಓಡ್ತಿದ್ನೆಲ್ಲ, ಸುಸ್ತಾಗಿದೆ. ಮಳೆ ಇಲ್ಲಂತೆ, ಹಸಿರೇ ಇರಲಿಲ್ಲ ಒಂದು ಸ್ವಲ್ಪ. ಮಳೆ ಹೋಯ್ತಲ್ಲ ನೋಡಿ, ಎಷ್ಟು ಚೆನ್ನಾಗಿ ಫುಲ್ ಹಸಿರು, ಫುಲ್ ಹಸಿರು, ಎಲ್ಲಿ ನೋಡಿದ್ರು ಹಸಿರು. ಈ ಹಸಿರಿದ್ದಾಗ ಹೋಗೋಕ್ಕೆ ಭಯ, ಹಾವಿರ್ತವೆ, ಹಾವು ಪಾವು ಹಾವು ಇವು ಏನಾದರೂ ಕಚ್ಬಿಡ್ತವೆ ಅಂತ. ಈಗ ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಆ ಕಡ್ಡಿ, ಅಲ್ಲಿ ಹಸಿಗೆ ಹಾಕ್ತಾರೆ ಡೈರಿ ಕಡ್ಡಿನ, ಅದ್ರೊಳಗಡೆ ನುಗ್ಗೋಗ್ಬೇಕೀಗ ನಾವು. ನಡಿಯಮ್ಮ, ಓಡಿ ಫಾಸ್ಟಾಗಿ ಓಡೋಣ. ಹಾಂ, ಯಾರು ಫಸ್ಟು? ನಾನು ಫಸ್ಟ್. ಈಗ ನೋಡಿ ಕುಯ್ಕೋತ ಎತ್ಕೊಳ್ಳಾ ನಿನ್ನ ಬಾ, ಇಲ್ಲಾಂದ್ರೆ ಹಂಗೆ ಹೋಗೋಣ.
ಹಿಂಗೆ
ಆ ಕಡೆ ಒಂದು ಪ್ಲೇಸ್ ಐತೆ, ಹಂಗೆ ಹೋಗೋಣ ಬಾ. ಇಲ್ಲಾಂದ್ರೆ ಇಲ್ಲಿ ಹೋಗ್ಬೇಕಾಗಿತ್ತು, ಆ ಕಡೆಯಿಂದ ಬರುವಾಗ ವಿಡಿಯೋ ಮಾಡ್ತೀನಿ.
ಬಾ.
ಕೈಯೆಲ್ಲ ಕುಯ್ಕೊಬಿಡ್ತವೆ ಅಲ್ಲಿ ಹೋದ್ರೆ, ಫುಲ್ ಮಖ ಎಲ್ಲ ಪರ್ಚ್ಕೊಂಡು ಎಲ್ಲ ಕುಯ್ಕೊಬಿಡ್ತವೆ ಅಷ್ಟೇ. ನಾವು ಫುಲ್ಲು ಮೈ ತುಂಬ ಬಟ್ಟೆ ಹಾಕ್ಕೊಂಡು ಕಣ್ಣಿಗೆಲ್ಲ ವೇಲ್ ಕಟ್ಕೊಂಡು ಬರ್ಬೇಕು ಇಲ್ಲಿಗೆ. ಆ ಕಡ್ಡಿ ಒಳಗಡೆ ಹೋಗಬೇಕು, ಹಂಗೆ ಹೋದ್ರೆ ಸಿಗೋದು. ಈಗ ಬೇರೆ ಕಡೆ ಹೋಗ್ತಾ ಇದ್ದೀವಿ, ಇಲ್ಲಿ ಜಾಗ ಇಲ್ಲ, ಸದ್ಯಕ್ಕೆ ಜಾಗ ಮಾಡ್ಕೊಂಡು ಹೋಗೋಣ. ಬರಮ್ಮ ನನ್ನ ಹಿಂದೆ. ಮುಳ್ಳೈತೆ, ಮುಳ್ಳು ಮುಳ್ಳೈತೆ. ಬಂದು ಇಲ್ಲಿ ಬೋರ್ ಹಾಕ್ಸೋರೆ ಮಗನೆ. ಯಶು ಹಿಂಗೆ ಬಾ ಯಶು, ಬೋರ್ ಹಾಕ್ಸೋರಲ್ಲಿ ಇಲ್ಲಿ ನೋಡಿ, ಬೋರ್ ಹಾಕ್ಸಿ ಕಲ್ಲಿಟ್ಟವ್ರು ನೋಡಿ, ಅಲ್ಲೇ ಬೋರ್ ಹಾಕಿರೋದು. ಮುಚ್ಚೋರೆ, ಮಕ್ಕಳು ಮರಿ ಬಿದ್ದೋಗ್ಬಿಡ್ತವೆ ಅಂತ. ನಮ್ಮ ಯಶು ಎಷ್ಟು ಅವನೇ ಹೊಂಟೋಗ್ಬಿಡ್ತಾನೆ ಆ ಗುಂಡಿ ಒಳಗಡೆ ಹೋದ್ರೆ. ಆ ಕಡೆ ಕರ್ಕೊ ಬರಬಾರ್ದು ಇಂಥ ಜಾಗದಲ್ಲೆಲ್ಲ. ಏನಿಲ್ಲ, ನಾವು ಬಂದಾಗ ಮಾತ್ರ ಮಕ್ಕಳು ಕರ್ಕೊಬಾರ್ದು. ಯಶ್ ಕುಯ್ದ್ಬಿಟ್ಟವ್ರಲ್ಲಿ ಕಡ್ಡಿನ ನೋಡಿ. ಕಡೆ ಒಳಗಡೆ ಹುಲ್ಲೈತೆ ಫುಲ್ಲು, ಒಳಗಡೆ ಗಿಡ ನೆಡೋಣ ಅಂತ. ಇನ್ನೊಂದು ಹಾಡುಗಳೆಲ್ಲ ಸಾಕಿದೀವಲ್ಲ, ಅದರಿಂದ ಇದ್ರೊಳಗಡೆ ನೆಡ್ಬೇಕು ನಾವು ನೆಟ್ಟರೆ, ಇಲ್ಲ ತಿನ್ಕೊಬಿಡ್ತವೆ. ಅದೇ ಶುಂಠಿ ನೆಡೋಕೆ ಬಂದಿದ್ದೀನಿ. ನೆಕ್ಸ್ಟ್ ಇದು ದಾಳಿಂಬೆ ಸೊಸಿ, ಮನೆ ಹತ್ರ ಪಾಟಲ್ಲಿತ್ತು ತಂದೆ. ನೆಕ್ಸ್ಟ್ ಇದು ಪರಂಗಿ ಸೊಸಿ, ಚಿಕ್ಕ ಸೊಸಿ. ಮತ್ತು ಇದು ಕಲ್ಲಂಗಡಿ ಹಣ್ಣು ಸೊಸಿ ನೆಡೋಣ ಈಗ. ಈಗ ಮೂರನ್ನೂ ಒಂದೇ ತವ ನೆಟ್ಟಿದ್ದೀನಿ, ನೋಡೋಣ ಬರುತ್ತಾ ಬರಲ್ಲ. ಇಲ್ಲಿ ಕಾಕಡ ಸೊಸೆ ನೆಟ್ಟಿದ್ದೀನಿ, ಈಗ ನೆಟ್ಟಿರೋದು. ಆದರೆ ಹದಿನೈದು ದಿವಸ ಒಣಗೋಗಿ ಉಡುತ್ತಂತೆ. ನಮ್ಮ ಹುಡುಗ ಹೊಲ್ದತ್ರ ಬಂದರೆ ಹಿಂಗೆ ಟ್ರಾಕ್ಟ್ರು ಮೇಲೆಲ್ಲ ಕುತ್ಕೊಂಡು, ಇದು ನಮ್ಮದು ಹಸು ಕರು ಮತ್ತು ಹಾಡು ಎಲ್ಲ ಕಟ್ಟಾಕ ಪ್ಲೇಸ್ ಇದು. ಎಲ್ಲ ಕಟ್ಟಾಕೋಣ ಸಾಕು. ತುಂಬ ಮಳೆ ಹುಯ್ದಿತ್ತು ಮಧ್ಯಾಹ್ನನೂ, ಸೋನೆ ಅಂತಿತ್ತು, ನೀರು ಸಾಕು ಅನ್ಕೋತೀನಿ. ಹ್ಞೂ ಇವಕ್ಕೆ ಹಾಕೋಣ. ನಮ್ಮದು ಆಡವಲ್ಲ, ಅವು ತಿನ್ಕೊಂಡೈತೆ, ಚಿಗುರ್ತೈತೆ ಕೆಳಗಡೆಯಿಂದ. ಇದು ಇಲ್ಲಿ ಕೆಳಗಡೆಯಿಂದ ಚಿಗುರ್ತೈತೆ. ಇರಲಿ, ಮನೆಗೆ ಪೂಜೆ ಮಾಡೋಕ್ಕೆ ಎಲ್ಲ ಅಂತ ನೆಟ್ಕೊಂಡಿರೋದು. ಇವಾಗ ನಿಮಗೆ ನೆಕ್ಸ್ಟ್ ನಾವು ಇವಾಗ ಸೌ ಸೌತೆಕಾಯಿ ತಿಂತೀವಲ್ಲ, ಸೌತೆಕಾಯಿ ನಾನು ನಿಮಗೆ ತೋರ್ಸೋಕೆ ಹೋಗ್ತಾಯಿದ್ದೀನಿ. ನಾವು ಬೀಜ ಹಾಕಿ ನೆ ಬೀಜ ಹಾಕಿರೋದು, ಅದು ನೆಟ್ಟು ಇವಾಗ ಹಿಂಗೆ ಪ್ರೊಸೀಜರ್, ಒಂದು ಪ್ರೊಸೀಜರ್ ಆದಮೇಲೆ ಒಂದು ಪ್ರೊಸೀಜರ್ ನೋಡಿ. ಇವೆಲ್ಲ ಸೌತೆಕಾಯಿದು ಸುಮಾರು ಟೋಟಲ್ ಅಂದರೆ ಎಷ್ಟೈತೆ, ತುಂಬ ಒಂದೂವರೆ ಎಕರೆ ಅಷ್ಟು ನೆಟ್ಟಿದ್ದೀವಿ. ಬೀಜ ಹಾಕಿ ನೆಟ್ಟಿರೋದ್ರಿಂದ ನೆಕ್ಸ್ಟ್ ಬೀಜ ಹಾಕಿ ಇದಕ್ಕೆ ಗೊಬ್ಬರ ಹಾಕಿ ಏಕಾಸಿ ತಗೊಂಡು ಕು ಕೆದಕಿ ನೆಕ್ಸ್ಟ್ ಈಗ ಕೆರಕ್ತೆ ಅಂತ ಮಾಡ್ತಾರೆ, ಆ ಥರ ಮಾಡಬೇಕೀಗ. ಫುಲ್ಲು ಔಷಧಿ ಹೊಡೆದವ್ರೆ ಅಂತ. ಹಾಂ ಹಾಂ ಮುಟ್ಟಲ್ಲ ಮಗನೇ, ಔಷಧಿ ಹೊಡಿಬೇಕು. ಈ ಥರ ತರಗ್ ಬಂದ್ರೂ ಔಷಧಿ ಹೊಡಿಬೇಕು.
ಔಷಧಿ ನಾನೇ ಹೊಡ್ದಾರೆ.
ಹ್ಞೂ
ಔಷಧಿ ನಾನೇ ನೋಡ್ದೆ. ಅಲ್ಲಿ ಸಿಂಹ ಮನೆ,
ಔಷಧಿ ಹೊಡೆಯೋದು ಎಲ್ಲ ಹೊಡಿಬೇಕು.
ಅಲ್ಲೊಂದು ಸಿಂಹ ಮನೆ, ಅಲ್ಲೊಂದು ಸಿಂಹ ಮನೆ.
ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಇದಕ್ಕೆ ಕಟ್ ಹಾಕ್ತಾಯಿದ್ದಾರೆ. ಅಂದರೆ ಕೆಳಗಡೆ ಹಂಗೆ ಬೀಳಲ್ಲ, ಮೇಲ್ಗಡೆ ಈ ಥರ ತಂತಿ ಎಳೆದಿದ್ದೀವಿ, ಕಟ್ ಹಾಕಬೇಕು. ಸುಮ್ಮನೆ ಬರಲ್ಲ ರೈತರಿಗೆ ಏನು ಎಲ್ಲ. ಅಲ್ಲೇ ತುಂಬ ಎಷ್ಟು ಖರ್ಚಾಗೈತೆ ಅಂತ ಹೇಳ್ತೀವಿ. ಗೊಬ್ಬರ ಹೊಡೆದು ಟ್ರಾಕ್ಟರ್ ತರಲಿ ಯಪ್ಪ. ಡೈಲಿ ನಾ ಐದು ಆಳು ಬರ್ತಾರೆ, ನಾಲ್ಕು ಆಳು ಐದು ಆಳು ಅಂದರೆ ಲೇಬರ್ಸು. ಮತ್ತು ಈಗ ಜೆಂಟ್ಸ್ ಬರ್ತಿದ್ರು ಗಂಡಸರು, ಈಗ ಲೇಡೀಸ್ ಬರ್ತಾರೆ ಲೇಬರ್ಸು.
ಅಮ್ಮ
ಅವ್ರು ಬಂದು ಇವಾಗ ಕಟ್ಟಾಕೋದು.
ಅಮ್ಮ ತಾತನ್ ಕೊಟ್ಟು ಹೋಯ್ತೀನಿ.
ನಾನು ಫೋನ್ ನಾನು ವೀಡಿಯೋ ಮಾಡ್ತಾಯಿದ್ರೆ ನೆಕ್ಸ್ಟ್ ಅಲ್ಲಿ ಕೊಟ್ಟಿಗೆ ಇದೈತೆ ಗದ್ದೆ, ಅಲ್ಲಿ ಕರ್ಕೊಂಡು ಹೋಗ್ಬೇಕು. ನಾನು ಒಬ್ಬಳೇ ಭಯ ನನಗೆ. ಇದು ನೆಕ್ಸ್ಟ್ ಇದು ಗೊತ್ತಾಗುತ್ತೆ ಎಷ್ಟು ಇದು ಇದು ತರಗು ರೋಗ ಅಂತ ಹೊಡೆದ್ಬಿಟ್ಟೈತೆ. ಅದಕ್ಕೆ ಇವಾಗ ಔಷಧಿ ಹೊಡೆದಿದ್ರು ನಿನ್ನೆ, ಮಳೆ ತುಂಬ ನಿನ್ನೆ. ಇವತ್ತು ಮಳೆ ಇಲ್ಲ, ಇವತ್ತು ಹೊಡಿಬೇಕಾಗಿತ್ತು. ಬೆಳಗ್ಗೆ ಹೊಡಿತಾರೆ ಅಂತ ಅನ್ಸುತ್ತೆ ಔಷಧಿ. ಬೆಳಗ್ಗೆ ಬಂದರೆ ವೀಡಿಯೋ ಮಾಡಿ ಹಾಕ್ತೀನಿ. ಎಷ್ಟು ಎಷ್ಟು ಇದು ಗೊಬ್ಬರ ಮಿಕ್ಕಿರೋ ಗೊಬ್ಬರ, ಹಸಿನ ಗೊಬ್ಬರ. ಹ್ಞೂ ಮಾಡಬೇಕು ಅಂದರೆ ರೌಂಡ್ ಹಾಕಬೇಕು. ಒಂದು ಫ್ರೀಯಾಗಿ ವೀಡಿಯೋ ಮಾಡ್ತೀನಿ. ನೆಕ್ಸ್ಟ್ ಇದು ಪ್ರೊಸೀಜರ್ ಮುಗಿಲಿಗೆಲ್ಲ ತಂತಿ ಎಳೆದಿಲ್ಲ, ಅಲ್ಲಿಗೆ ಮಾತ್ರ ತಂತಿ. ಇದಕ್ಕೆ ಸಾಲ್ಟೇಜ್ ಆಗಿಬಿಟ್ಟೈತೆ. ನಾಳೆ ತರ್ತೀನಿ ತಂತಿನ, ತಂದು ಎಳಿಬೇಕು. ಸುಮಾರು ಟೈಮು ಐದು ಕಾಲ, ಐದು ಮುಕ್ಕಾಲಾಗೈತೆ ನೋಡಿ. ಸೂರ್ಯ ಹೆಂಗೆ ಬೀಳ್ತಾ ಇದೆ. ಅಮ್ಮ ಏನು ಬಿಸಿಲು ಅನಿಸುತ್ತೆ. ಓ ಬೆಳಗ್ಗೆ ಹೊತ್ತು ಊಟ ತಗೊಬಂದಾಗ ಕಷ್ಟ. ಎಲ್ಲ ಹಸಿರು ಇವಾಗ, ಅವಾಗ ಫುಲ್ ಎಲ್ಲ ಒಣಗೋಗಿತ್ತು, ಒಂಚೂರು ಹಸಿರಿರಲಿಲ್ಲ. ಯಾವ ಥರಕ್ಕೆ ಹೊಲ್ದ ಹತ್ರ ಬಂದರೆ ತುಂಬ ಥರ ಸಣ್ಣ ಸಣ್ಣದು. ಇಲ್ಲೆಲ್ಲ ಹೋಗ್ಬೇಕು ಅಂದರೆ ಭಯ ಆಯ್ತದೆ ಈಗ.
ಇದು ತಂದು ತರಿಸಿರೋದು ಕ್ರೇಟಲ್ಲಿ ಬದನೆ ಸಸಿ ಇದು. ನೆಕ್ಸ್ಟ್ ಅದು ಮೆಣಸಿನ್ಕಾಯಿ ಸಸಿ, ಅದೇ ಒಂದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಆ ಥರ. ಇದು ಟೊಮೊಟೊ ಗಿಡ ಬಾಡೋಗ್ಬಿಟ್ಟೈತೆ ಫುಲ್ಲು ಹುಲ್ಲು ಇಲ್ಲಿ. ಇವಾಗ ಫುಲ್ಲು ಇನ್ನೇನು ಆರು ಗಂಟೆ ಆಗ್ತೈತೆ, ಹತ್ತು ನಿಮಿಷ ಆಯಿತಾ. ಫುಲ್ ಸೂರ್ಯ ಒಳಗಡೆ ಹೊರಟು ಹೋದರು. ನಾವು ಬಂದಿದ್ದೀವಿ ನೋಡಿ ಪಪ್ಪಾಯಿ.
ನಾನು ಬಂದೆ.
ಹಿಂಗೆ ಏನಾದರೂ ನೆಟ್ಕೋತಾರೆ. ಇರೋ ಬದ್ನೆಕಾಯಿ ನೋಡ್ತೀನಿ, ಹೋಗ್ಬೇಡ ಇರು, ನೋಡ್ತಾ ಇದ್ದೀನಿ ಅಷ್ಟೇ, ಕೇಳಲ್ಲ. ಬಂದು ಬೈತಾರೆ, ಕೇಳಿ ಕೇಳಿ ಕಿತ್ಬೇಕು. ಟೈಮಿಂಗ್ಸ್ ಕರೆಂಟ್ ಮಗನೇ ಬರೋದು. ಹಾಂ ಟೈಮಿಂಗ್ಸ್ ನಡಿ. ಇವಾಗ ಸುಮ್ಮ ಕೊತ್ತಂಬರಿ ಸೊಪ್ಪು ಕೇಳ್ಕೊಂಡು ಕಿತ್ಕೋಬೇಕಾ? ನಮ್ಮದೇ ಅಲ್ವಾ, ನಾವು ಕೇಳಂತ ಕಿತ್ಕೋಬೋದು. ತಾತ ಬೈತಾರೇನೋ ಇಲ್ಲಿ ಗಂಟೆ ಬಂದಿರೋದಕ್ಕೆ.
ಯಾರು ಯಾರ ತಾತ?
ತಾತ, ಹಾಂ ನಿಮ್ಮ ತಾತ
ಯಾರು ನಿನ್ ತಾತ?
ಯಾರು? ತಮ್ಮಪ್ಪ
ತಮ್ಮ ಬೇಕಿಕ್ಕಿಲ್ಲ ಬೇಕಿಕ್ಕಿಲ್ಲ.
ಬೈದ್ರೆ ಬೈಕಿಲ್ವಾ? ಬೈತಾರೇನೋ ಅಂತ ನಾನು ಅಂದ್ಕೊಂಡೆ. ನೋಡಿ ಬಂದ್ವಾ ಅಮ್ಮ, ಅಲ್ಲಿಂದ ಮನೆ ಹತ್ರ ಕಾಣಿಸ್ತೈತ ಮನೆ, ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ದೀವಿ ನಾವು.
ಒಂದು
ಕೊತ್ತಂಬರಿ ಸೊಪ್ಪು ನಿಮಗೆ ತೋರ್ಸೋಣ ಅಂತ. ಯಾವ್ಯಾವ ಥರ ಅದು ನಾನು ನಿಮಗೆ ಹಿಂಗೆ ಹೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ಹೇಳ್ತೀನಿ ಒಂದು ನಿಮಿಷ. ಇಲ್ಲೇ ಬಾರ ಮಗನೆ. ಇಲ್ಲಿ ಈ ಥರ ಈ ಥರ ಬಂದೈತೆ, ಸರಿಯಾಗಿ ಬಂದಿಲ್ಲ ಕೊತ್ತಂಬರಿ ಸೊಪ್ಪು. ಇಷ್ಟು ಹಾಕಿದ್ದೀವಿ, ಇಂದ ಅಷ್ಟು ಊರು ಹಾಕಿದ್ದೀವಿ ಅಷ್ಟೇ, ಅಷ್ಟೇ ಅಷ್ಟೇ. ಅಲ್ಲಿ ನೆಕ್ಸ್ಟ್ ಅಲ್ಲೊಂದೈತೆ, ಕೆಳಗಡೆ ಒಂದು ಕೆಳಗಡೆ ಒಂದು ಗದ್ದೆ, ಮೇಲ್ಗಡೆ ಒಂದು ಗದ್ದೆ, ಎರಡು ಗದ್ದೆಗೆ ಹಾಕಿದ್ದೀವಿ. ಹಾಂ ಓಡಾಡೋಕ್ಕೆ ತುಂಬ ಇದಕ್ಕೆ ಕಳೆ ಕೀಳಿಸ್ಬೇಕು. ಅವತ್ತು ಉಪ್ಪಾಕಿದ್ದು, ಉಪ್ಪಾಕಿದ್ದ ದಿವಸ ವೀಡಿಯೋ ಮಾಡಬೇಕಾಗಿತ್ತು, ಯಾವ ಪ್ರೊಸೀಜರಲ್ಲಿ ಉಪ್ಪಾಕ್ತಾರೆ ಅಂತ. ಇವಾಗ ಉಪ್ಪು ಹಾಕಿದ್ದೀವಲ್ವ, ನೆಕ್ಸ್ಟ್ ಇನ್ನೂ ಒಂದು ಸಲ ಉಪ್ಪು ಹಾಕೋ ಗಂಟೆ ಇದು ಕಳೆ ಕೀಳಿಸ್ಬೇಕು, ದಪ್ಪ ಆಗಬೇಕು ಗಿಡ. ಇದು ಚೆನ್ನಾಗಿ ಹುಟ್ಟೈತಂತೆ ನೋಡಿ, ಕಾಣಿಸಲ್ಲ, ಕೆಳಗಡೆನೇ ಹೋಗಬೇಕು. ಅಮ್ಮ ಕಾಣಿಸ್ತೈತೆ ಅನ್ಕೋತೀನಿ. ಅಲ್ಲೇ ಇರು ಬಂದೆ. ಅದೆಲ್ಲ ಫುಲ್ ಕಳೆ, ಇದೆಲ್ಲ ಫುಲ್ ಕಳೆ, ಕೊನ್ನಾರಿ ಇದೆಲ್ಲ ಕೊತ್ತಂಬರಿ ಸೊಪ್ಪಿದು. ಒಂದು ನಾಲ್ಕು ಕಡ್ಡಿ ಕಿತ್ಕೋತೀನಿ, ಬಿದ್ದುಬಿಡ್ತೀಯ, ಅಲ್ಲೇ ಇರು ಮಗನೆ, ಬಂದೆ. ನಾನು ಸ್ಲಿಪ್ಪರ್ ಬಿಚ್ಚಾಕಿದ್ದೀನಿ, ಅಲ್ಲೇ ಇರು. ಅಮ್ಮ ಇಲ್ಲಿ ನಾಲ್ಕು ಕಡ್ಡಿ ಕಿತ್ಕೊಬತ್ತೀನಿ. ಇಲ್ಲ ಬೇಡವಾ, ಅಯ್ಯೋ ಬೇಡ ಬಿಡು ಅಮ್ಮ, ಇನ್ನೊಸಿ ದೊಡ್ಡದಾಗ್ಲಿ. ಏಯ್ ಹೇಳ್ತಾ ಅರ್ಥ ಆಯ್ತಾ ಇಲ್ವಾ? ಬಿದ್ದುಬಿಡ್ತೀರಾ, ಸರಿಲ್ಲ ತೇವ್ರಿ ಎಲ್ಲ. ನಿಮಗೆ ಬೆಳಗ್ಗೆ ತಿಂಡಿ ತಿಂಡಿ ಮಾಡೋಕ್ಕಾದ್ರೂ ಬೇಕಲ್ಲ. ಒಂದೇ ಒಂದು ಕಡ್ಡಿ ಕಿತ್ಕೊಂಡೋಣ ಸಾಕು. ಹ್ಞೂ ನಡೀರಿ ಸಾಕು, ಎಷ್ಟು ಕಿತ್ಕೊಂಡಿದ್ದೀನಿ ಸಾಕು ಅಂತ.
ನಾನು
ತುಂಬ ಬೆಳಿಬೇಕಲ್ಲ, ವೇಸ್ಟ್ ಆಗುತ್ತೆ ಮನೇಲಿದ್ದರೆ.
ತಮಿಳಮ್ಮ.
ಬೇಕಾದಾಗ ಬಂದು ಕಿತ್ಕೊಳ್ಳೋಣ ಫ್ರೆಶ್ ಆಗಿ. ನನ್ನ ಮಗಂಗೆ ಹತ್ತಕ್ಕಾಗಲ್ಲ ಇಲ್ಲಿ, ಹಿಂಗೆ ಹತ್ತುತ್ತಾನೆ. ನಡೀರಿ ಹೋಗೋಣ ಮನೆಗೆ. ಅಮ್ಮ ಬಿದ್ದಿದೆ, ನಾನು ನೋಡ್ತಾ ಐತೆ ತಾತ ಅಜ್ಜಿ ಎಲ್ಲ ಎಲ್ಗೋಗಿ ಮನೆ ಕಾಣಿಸ್ತೈತೆ.
ಇಲ್ಲಿ ಟೊಮೊಟೊ ಹಾಕಿ ಹಾಕಿದ್ರು ಬೇರೆಯವರು, ಅದು ಫುಲ್ಲು ಒಂಚೂರು ಚೆನ್ನಾಗಿ ಬರಲಿಲ್ಲ. ನೆಕ್ಸ್ಟ್ ಇಲ್ಲಿಗೇನೆ ಬೀನಿಸ್ ಗಿಡ ಏನೋ ಬೀಜ ಬೀನಿಸ್ ಬೀಜ ಹಾಕಿದ್ರು, ಅದು ಬಂದಿಲ್ಲ. ಬಂದಿತ್ತು ಎರಡೆರಡು ಫುಲ್ಲು ಬಂದಿದ್ವಂತ ಅಷ್ಟವ್ರಿಗೆ ಒಂದೊಂದು ಕಿತ್ತಾಕ್ಬಿಟ್ಟವ್ರೆ ಅನಿಸುತ್ತೆ. ಸೌತೆ ಗುಳಿ ಹತ್ರ ಬಂದು ಇಲ್ಲಿ ಬಂದು ಅಲ್ಲಿ ಗಂಟ ಐತೆ, ಇನ್ನು ಕೆಳಗಡೆ ಗಂಟ ಹೋಗೋಕ್ಕಾಗಲ್ಲ. ಹಾಗೆ ಹೋದರೆ ತುಂಬ ಇನ್ನು ಮನೆಗೆ ಹೋಗ್ಬೇಕು, ಕತ್ಲೆ ಐತೈತೆ, ಮಳೆ ಬರಂಗಾಯ್ತೆ, ಫುಲ್ ಮೋಡ.
ಅಮ್ಮ ಮಳೆ ಬರ್ತದಮ್ಮ, ಅಮ್ಮ ಮಳೆ ಬರ್ತದೆ.
ಹಾಂ ಬರಲಿ ಬಾಮ್ಮ ಹೋಗೋಣ. ಅಪ್ಪ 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 ಬರುತ್ತೆ. ಇವೆಲ್ಲ ಬೀಜ ಇರಲಿ, ಬೀಜ ಹುಟ್ಟಿರ್ಲಿಲ್ಲ, ಸೋತೋಗಿದ್ವ ಏನಾಗಿದ್ವೋ ಕಾಣೆ, ತಿನ್ಕೊಬಿಟ್ಟಿರ್ತಾವೆ ಹಳ್ಳಿಲಿ ಕಳ್ಳಿಲಿ ಏನಾದರೂ ನವಿಲ್ಗಿರಿ ಬಂದರೆ.
ಅಮ್ಮ ಅಮ್ಮ ಅಪ್ಪಂಗೆ ಕೀ ಮಿಚ್ಚ ತಗೋತೀನಿ. ಅಮ್ಮ ಅಪ್ಪಂಗೆ ಕೀ ಮಿಚ್ಚ ತಗೋತೀನಿ.
ಹ್ಞೂ ಕ್ರೀಮ್ ಬಿಸ್ಕೆಟ್ ತಗೋ.
ನೀನು ಹೋಗು, ನಾನು ನೀನು ಮನೆಗೆ ಹೋಗು.
ನೋಡಿ ಅಷ್ಟು ಎಷ್ಟು ಹಂಗೆ ಬೆಳೆದೈತೆ, ಕಟ್ಟು ಹಾಕೋರು ಕೆಳಗಡೆ.
ನಾನು
ಇಲ್ಲಿ ಎಷ್ಟೊತ್ತಂತ ಹೇಳಿದವ್ರೆ, ಇಲ್ಲಿ ಇಲ್ಲಿ ಗಂಟನೂ ಬಂದೈತೆ ಬೀಜ ನೆಟ್ಟಿರೋದು.
ಅಪ್ಪ ಹೊತ್ತು ಗಾಳಿ ತೆಗೀರು.
ಹಾಂ, ಇವತ್ತಿನ ಬ್ಲಾಗ್ ಇಷ್ಟ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ಥರ ವೀಡಿಯೋ ಮಾಡಬೇಕು ಅಂತ. ಪ್ಲೀಸ್ ನಿಮ್ಮ ನಿಮ್ಮ ಕಾಮೆಂಟಿಂದ ಏನೋ ಒಂಥರ ನೀವು ಹೇಳೋದ್ರಿಂದ ಇನ್ನೂ ಯಾವ್ಯಾವ ಥರ ವೀಡಿಯೋ ಮಾಡಬೇಕು ಅಂತ ನಮಗೂ ತುಂಬ ಖುಷಿ ಆಗುತ್ತೆ. Thank you video ನೋಡಿದ್ದಕ್ಕೆ. ನೋಡಿದವ್ರಿಗೆಲ್ಲ thank you, ನೋಡಿಲ್ದವರು thank you. ನಮ್ಮ ಹುಡುಗ ಇದೇ ಆಗುವಂತ ಎದುರಿಸಿದ್ದು, ಓಡ್ತಾವನೆ. ಅದು ಬಾಳೆನೇ ನಮ್ಮದೇನೆ. ಅಯ್ಯೋ ಮಳೆ ಇಲ್ಲಂತೆ ಯಾವಾಗ ಫುಲ್ಲು ಹೊಂಟೋಗ್ಬಿಟ್ಟಿತ್ತು. ಇವಾಗ ಪರವಾಗಿಲ್ಲ, ಚೆನ್ನಾಗೈತೆ ಮಳೆ ಹೋದ್ಮೇಲೆ. ಎಲ್ಲ ಚಿಕ್ಕ ಚಿಕ್ಕವು ನೋಡಿ. ಹ್ಞೂ ಬಾ, ಇನ್ನೂ ಬರ್ತಾ ಇಲ್ಲ. ಗಾಳಿ ಬರ್ತಾ ಜಾಸ್ತಿ ಆಯಿತು ಗಾಳಿ. ನಾವು ಅಲ್ಲಿ ಗಂಟೆ ಹೋಗಿ ಈಗ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ನೆಕ್ಸ್ಟ್ ಹೋಗೋಣ ನಮಗೆ.
ಅಮ್ಮ ನಂಗೆ ಹೊಡಿತು. ಅಮ್ಮ ಅಪ್ಪ
ನಾವಿಲ್ಲ ಆಯ್ತು ನೋಡಿ, ಗಾಳಿ ಬರ್ತಾ ತುಂಬ. ಮಾಡಿ ಕಳಿಸ್ತೀನಿ. ಮಾಡು, ಮಾತಾಡೀಗ, ಮಾತಾಡು, ಅದೇನು ಮಾತಾಡೀಗ.
ಬಂಗತೆ
ಹೇಗಿದೆ ಜಂಪ್ ಅಜ್ಜಿ ಹೋಯ್ತೈತ್ ಬಾ ಹೋಗದ. ಇದನ್ನಲ್ಲ ಈ ಕಡ್ಡಿ ಒಳಗಡೆ ಹೋಗ್ಬೇಕು ಅಂತ ಈಗ ಹೋಗ್ತೀವಿ ನೋಡಿ. ಬಾರ ಹಿಂಗೆ ಹೊಂಟೋಗೋಣ, ಸ್ಪೀಡಾಗಿ ಓಡ್ಬಿಡು, ಸ್ಪೀಡಾಗಿ. ಹಾಂ ಸ್ಪೀಡಾಗಿ ಓಡು. ನೋಡಿ ನನ್ನ ಅಪ್ಪ ಕಣ್ಣಿಗೆ ಹೊಡೆದ್ಬಿಡ್ತು. ಬಂದ ಆಗಿನ ಪ್ಲೇಸ್ಗೆ ಬಂದ
ನೀನು ಕಡ್ಡಿ ಕುಯ್ಬಿಟ್ಟು ಕಡ್ಡಿ ಕುಯ್ಬಿಟ್ಟು
ಯಾರು ಕಾಲ ಅದನ್ನು ನೋಡಿ.
ಕುಯ್ದು.
ಸೂರ್ಯ ಒಳಗ್ತಾವ್ರೆ ಈಗ.